ಹಲೋ ಸ್ನೇಹಿತರೆ, ಸದಾ ಒಂದಲ್ಲ ಒಂದು ವಿವಾದಗಳನ್ನು ತನ್ನ ಮೈಮೇಲೆ ಎಳೆದುಕೊಳ್ಳುವಂತಹ ಲಾಯರ್ ಜಗದೀಶ್ ರವರು ಇದೀಗ ಪುನಃ ಮತ್ತೊಂದು ಕಿರಿಕ್ ಮಾಡಿಕೊಂಡು ಜೈಲು ಸೇರಿರುವ ವಿಚಾರ ಎಲ್ರಿಗೂ ಕೂಡ ತಿಳಿದೇ ಇದೆ. ಹೇಗಾದರೂ ಮಾಡಿ ಜನಗಳ ಗಮನವನ್ನು ತನ್ನೆಡೆಗೆ ಸೆಳೆಯುವ ವಿವಾದಿತ ವ್ಯಕ್ತಿ ಈ ಲಾಯರ್ ಜಗದೀಶ್. ಇವರು ಲಾಯರ್ ಅಲ್ಲದಿದ್ದರೂ ಕೂಡ ಲಾಯರ್ ಜಗದೀಶ್ ಅಂತಾನೆ ಎಲ್ಲೆಡೆ ಫೇಮಸ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಕನ್ನಡದ ನಟಿಯೊಬ್ಬರ ಕುರಿತಾಗಿ ಹೇಳಿಕೆಯೊಂದನ್ನು ನೀಡಿ ಎಲ್ಲರಿಂದಲೂ ಕೂಡ ಟೀಕೆಗೊಳಗಾಗ್ತಾರೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಎಲ್ಲ ದಾಖಲೆ ಮತ್ತು ಸಾಕ್ಷ್ಯಗಳಿದ್ದರೇ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವುದು ಕೆಲವೊಮ್ಮೆ ಕಷ್ಟಕರವಾದಂತಹ ವಿಚಾರ. ಅಂಥದ್ದರಲ್ಲಿ ಈ ಮನುಷ್ಯ ಕೆಲವು ವ್ಯಕ್ತಿಗಳ ವಿರುದ್ಧ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ಸದಾ ಟೀಕೆಗಳಿಗೆ ಗುರಿಯಾಗುವುದೇ ಈ ಮನುಷ್ಯನ ಖಯಾಲಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ ದೊಡ್ಡ ರಂಪಾಟವನ್ನೇ ಮಾಡಿಕೊಂಡು ಹೊರದೂಡಲ್ಪಟ್ಟಿದ್ದರು. ಇದರ ನಂತರ ಲಾಯರ್ ಜಗದೀಶ್ ರವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಸ್ಪರ್ಧಿಸಬೇಕಾಗಿತ್ತು. ಆದರೆ ಕೊಡಿಗೆಹಳ್ಳಿ ಗಲಾಟೆ ಕೇಸ್ನಲ್ಲಿ ಲಾಯರ್ ಜಗದೀಶ್ ರವರು ಸದ್ಯದ ಮಟ್ಟಿಗೆ 14 ದಿನಗಳ ನ್ಯಾಯಾಂಗ ಬಂಧನದಲ್ಲಿರುವ ಕಾರಣ ಅವರನ್ನು ಹೊಸ ಶೋನಿಂದ ಕೈಬಿಡಲಾಗಿದೆ. ಪ್ರೊಮೋದಲ್ಲಿ ಕಾಣಿಸಿಕೊಂಡಿದ್ದಂತಹ ಲಾಯರ್ ಜಗದೀಶ್, ಬಿಗ್ ಬಾಸ್ ಮನೆಯಿಂದ ಕಿಕ್ ಔಟ್ ಆಗಿದ್ದಂತಹ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆ ವಾರದಲ್ಲಿ ದೊಡ್ಡ ಮನೆಯೊಳಗೆ ಹೋಗಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಬಗ್ಗೆ ಪ್ರಚಾರವನ್ನು ಕೂಡ ಮಾಡಿ ಹೊರಬಂದಿದ್ದರು. ಈ ಒಂದು ಕಾರ್ಯಕ್ರಮದ ಮೊದಲ ಪ್ರೊಮೋದಲ್ಲಿ ಲಾಯರ್ ಜಗದೀಶ್ ರವರು ಕಾಣಿಸಿಕೊಂಡಿದ್ದರು ಕೂಡ. ಈ ಶೋನಲ್ಲಿ ಲಾಯರ್ ಜಗದೀಶ್ ರವರು ಸ್ಪರ್ಧಿಸಬೇಕಾಗಿತ್ತು. ಆದರೆ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುವ ಮುನ್ನವೇ ಕೊಡಿಗೆಹಳ್ಳಿಯಲ್ಲಿ ದೊಡ್ಡ ರಂಪಾಟವನ್ನೇ ಮಾಡಿಕೊಂಡ ಜಗದೀಶ್ರನ್ನು 14 ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಇರಿಸಿರುವ ಕಾರಣ ಜಗದೀಶ್ರನ್ನು ಈ ಒಂದು ಶೋದಿಂದ ಹೊರಹಾಕಲಾಗಿದೆ. ಇನ್ನು 14 ದಿನಗಳ ಕಾಲ ಯಾಕೆ ನ್ಯಾಯಾಂಗ ಬಂಧನ ಅಂತ ನೋಡೋದಾದರೆ, ರಸ್ತೆಯಲ್ಲಿ ಅಣ್ಣಮ್ಮ ದೇವಿಯನ್ನು ಕೂರಿಸಿದ್ದಕ್ಕೆ ಕಿರಿಕ್ ತೆಗೆದು ಜಗದೀಶ್ರವರು ಗಲಾಟೆಯನ್ನು ಮಾಡಿರ್ತಾರೆ. ಬೆಂಗಳೂರಿನ ಕೊಡಿಗೆಹಳ್ಳಿಯಲ್ಲಿ ಜಗದೀಶ್ಗೆ ಸೇರಿದ ಕಾಂಪ್ಲೆಕ್ಸ್ ಒಂದು ಇದೆ. ಅದಕ್ಕೆ ಇದೇ ರಸ್ತೆಯಲ್ಲಿ ಅಣ್ಣಮ್ಮ ದೇವಿಯನ್ನು ಕೂರಿಸಿದ್ದನ್ನು ಜಗದೀಶ್ರವರು ಪ್ರಶ್ನೆ ಮಾಡಿದ್ದರು. ಸ್ಥಳೀಯರು ಮತ್ತು ಜಗದೀಶ್ ಮಧ್ಯೆ ಮಾತಿನ ಚಕಮಕಿ ನಡೆದು ಸ್ಥಳೀಯರು ಜಗದೀಶ್ರವರ ಸ್ಕಾರ್ಪಿಯೋ ಕಾರನ್ನು ಕೂಡ ಧ್ವಂಸಗೊಳಿಸಿರ್ತಾರೆ. ಇದಲ್ಲದೆ ಜಗದೀಶ್ಗೆ ರಕ್ತ ಬರುವಂತೆ ಮುಖ ಮೂತಿ ನೋಡದೆ ಸರಿಯಾಗಿ ಹೊಡೆದು ಕೂಡ ಕಳುಹಿಸಿರ್ತಾರೆ. ಆದರೆ ಇದರ ನಡುವೆ ಸ್ಥಳೀಯರು ಮತ್ತು ಜಗದೀಶ್ ಈ ಇಬ್ಬರ ನಡುವೆ ವಾಗ್ವಾದ ನಡೆಯುವಂತಹ ಸಂದರ್ಭದಲ್ಲಿಯೇ ಜಗದೀಶ್ನ ಗನ್ಮ್ಯಾನ್ ಗಾಳಿಯಲ್ಲಿ ಗುಂಡು ಹಾರಿಸಿ ಜನರನ್ನು ಬೆದರಿಸಿರ್ತಾರೆ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಈ ಒಂದು ಗನ್ನ ಲೈಸೆನ್ಸ್ ಉತ್ತರ ಪ್ರದೇಶದಲ್ಲಿ ಮಾತ್ರ ಬಳಸಲು ಗನ್ನನ್ನು ಇವರು ಪಡೆದುಕೊಂಡಿರ್ತಾರೆ. ಅಂದರೆ ಈ ಒಂದು ಗನ್ನನ್ನು ಉತ್ತರ ಪ್ರದೇಶದಲ್ಲಿ ಮಾತ್ರ ಬಳಸೋ ಹಾಗೆ ಲೈಸೆನ್ಸ್ ಇರುತ್ತೆ ಇವರಿಗೆ. ಆದರೆ ಇವರು ಅದನ್ನು ಉತ್ತರ ಪ್ರದೇಶದಲ್ಲಿ ಬಳಸದೆ ಕರ್ನಾಟಕದಲ್ಲಿ ಫೈರಿಂಗ್ ಮಾಡಿದ ಹಿನ್ನೆಲೆ ಜಗದೀಶ್ನನ್ನು ಪೊಲೀಸರು ಬಂಧಿಸಿರ್ತಾರೆ. ಒಟ್ಟಾರೆ ಲಾಯರ್ ಜಗದೀಶ್ ರವರು ಪ್ರಖ್ಯಾತಿಗಿಂತ ಹೆಚ್ಚಾಗಿ ಕುಖ್ಯಾತಿಯಿಂದಲೇ ಎಲ್ಲೆಡೆ ವೈರಲ್ ಆಗ್ತಾ ಇದ್ದಾರೆ ಎಂಬುದಂತೂ ಸತ್ಯ. ಸದ್ಯ ಜಗದೀಶ್ ಹೊರಬಂದ ನಂತರ ರಿಯಾಲಿಟಿ ಶೋನಲ್ಲಿ ಮತ್ತೆ ಭಾಗವಹಿಸ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಿದೆ.